ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಅಕ್ಷಯ ತೃತೀಯ ದಿನ ಅಕ್ಷಯ ಪಾತ್ರೆಯನ್ನು ನಾವು ಯಾವ ರೀತಿ ಪ್ರತಿಷ್ಠಾಪನೆ ಪೂಜೆ ಮಾಡಬೇಕು, ಹಾಗೆ ಈ ಅಕ್ಷಯ ಪಾತ್ರೆಯನ್ನು ಮನೇಲಿಟ್ಟು ಪೂಜೆ ಮಾಡೋದ್ರಿಂದ ಏನೇನು ಪ್ರಯೋಜನಗಳಿವೆ, ಇದರಿಂದ ನಾವು ಯಾವ ಯಾವ ಫಲಗಳನ್ನು ಪಡಿಬೋದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಈ ಅಕ್ಷಯ ಪಾತ್ರೆಯನ್ನು ನಾವು ಇಡೋದಕ್ಕೆ ಒಂದು ಪೀಠವನ್ನಾಗಲಿ ಅಥವಾ ಒಂದು ತಟ್ಟೆಯನ್ನಾಗಲಿ ತಗೋಬೇಕು. ಅದಕ್ಕೆ ಸ್ವಲ್ಪ ಅರಿಶಿಣವನ್ನು ಹಚ್ಚಿ ಆನಂತರ ಅದಕ್ಕೆ ರಂಗೋಲಿ ಹಾಕಬೇಕು. ರಂಗೋಲಿ ಹಾಕೋದಕ್ಕಿಂತ ಮುಂಚೆ ನಾನಿವಾಗ ಒಂದು ಚಿಕ್ಕ ಮಡಿಕೆಯನ್ನು ತೊಗೊಂಡಿದ್ದೀನಿ. ದೊಡ್ಡದಾದರೂ ತೊಗೋಬೋದು ನೀವು. ಆ ಮಡಿಕೆಗೆ ಅರಿಶಿನ ಹಚ್ಚಿದ್ದೀನಿ. ಹಾಗೆ ಒಂದು ಬೌಲನ್ನು ಕೂಡ ತಗೊಂಡು ಅದಕ್ಕೂ ಕೂಡ ಅರಿಶಿನ ಹಚ್ಚುತ್ತಾ ಇದ್ದೀನಿ. ಯಾವುದಾದ್ರೂ ಒಂದು ತೊಗೊಂಡ್ರೂ ಸಾಕು. ನಾನಿಲ್ಲಿ ಎರಡು ತೊಗೊಂಡಿದ್ದೀನಿ ಅಷ್ಟೇ. ನಿಮ್ಗೆ ಹೇಳ್ತೀನಿ ಯಾಕೆ ಅಂತ. ನೀವು ಮೊದಲನೇ ಸಲ ಅಕ್ಷಯ ಪಾತ್ರೆಯನ್ನು ಪ್ರತಿಷ್ಠಾಪನೆ ಮಾಡ್ತಾಯಿದ್ರೆ ಹೊಸದಾಗಿ ಮಣ್ಣಿನ ಮಡಿಕೆಯನ್ನು ತೊಗೊಂಡು ಬಂದು ಯೂಸ್ ಮಾಡಿ, ತುಂಬ ಒಳ್ಳೆಯದು. ಇವಾಗ ಈ ದೊಡ್ಡದಾಗಿರುವಂತಹ ಬೌಲ್ ಮೇಲೆ ಶ್ರೀ ಅಂತ ಬರಿತಾ ಇದ್ದೀನಿ ನಾನು. ಕುಂಕುಮದಿಂದ ಶ್ರೀ ಅಂತ ಬರ್ಕೊಳ್ಬೇಕು. ನೀವು ದೊಡ್ಡ ಮಡಿಕೆಯನ್ನು ತೊಗೊಂಡಿದ್ರೆ ಒಂದೇ ಮಡಿಕೆ ಸಾಕಾಗತ್ತೆ. ಇವತ್ತು ನಂದು ಚಿಕ್ಕ ಮಡಿಕೆ ಇತ್ತು, ಹಾಗಾಗಿ ಎರಡು ಬೌಲನ್ನು ತೊಗೊಂಡಿದ್ದೀನಿ ನಾನು. ಒಂದು ಬೌಲು, ಒಂದು ಚಿಕ್ಕ ಮಡಿಕೆ ತೊಗೊಂಡಿದ್ದೀನಿ. ನೀವು ದೊಡ್ಡ ಮಡಿಕೆ ತೊಗೊಂಡ್ರೆ ಆ ಮಡಿಕೆ ಮೇಲೇ ಅರಿಶಿನ ಹಚ್ಚಿಬಿಟ್ಟು ಆನಂತರ ಶ್ರೀ ಅಂತ ಬರಿಬೋದು. ಇವಾಗ ಆ ಪೀಠ ಇಟ್ಕೊಂಡಿದ್ನಲ್ಲ, ಆ ಪೀಠಕ್ಕೆ ಅಷ್ಟದಳ ಪದ್ಮವನ್ನು ಬರ್ಕೋತಾ ಇದ್ದೀನಿ. ಇದು ತುಂಬ ಶ್ರೇಷ್ಠವಾದಂತಹ ರಂಗೋಲಿ. ಅದರಲ್ಲೂ ಲಕ್ಷ್ಮಿಗೆ ಸಂಬಂಧಪಟ್ಟಂತಹ ಪೂಜೆ ಮಾಡುವಾಗ ಈ ರಂಗೋಲಿ ಹಾಕಿದ್ರೆ ತುಂಬ ಒಳ್ಳೆಯದು. ಈ ರಂಗೋಲಿಯನ್ನು ನಾನಿವಾಗ ಹಾಕ್ಕೊಂಡು ಈ ರಂಗೋಲಿಗೆ ಅರಿಶಿನ, ಕುಂಕುಮ, ಅಕ್ಷತೆನ ಹಾಕಿ ಪೀಠ ಪೂಜೆಯನ್ನು ಮಾಡಿಕೊಂಡು ಅನಂತರ ಇದ್ರ ಮೇಲೆ ನಾನು ಅಕ್ಷಯ ಪಾತ್ರೆಯನ್ನು ಪ್ರತಿಷ್ಠಾಪನೆ ಮಾಡ್ತೀನಿ. ನೋಡಿ, ಇವಾಗ ಆ ರಂಗೋಲಿಯನ್ನು ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿದ್ದಾಯಿತು. ಇವಾಗ ಈ ದೊಡ್ಡ ಬೌಲನ್ನು ಆ ಒಂದು ರಂಗೋಲಿಯ ಮೇಲೆ ಇಟ್ಕೊಂಡು ಈ ಬೌಲ್ ತುಂಬ ಅಂದರೆ ಒಂದು ಮುಕ್ಕಾಲು ಭಾಗದಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿ ಕಲ್ಲುಪ್ಪನ್ನು ಹಾಕಬೇಕು. ಉಪ್ಪು ಹಾಕಿದ ನಂತರ ಅದನ್ನು ಸಮತಟ್ಟಾಗಿ ಮಾಡಿಕೊಂಡು ಅದರ ಮೇಲೆ ನಾವು ತಯಾರು ಮಾಡ್ಕೊಂಡಿರುವಂಥ ಚಿಕ್ಕ ಮಡಿಕೆಯನ್ನು ಇಟ್ಕೊಳ್ಳೋಣ. ಆ ಮಡಿಕೆಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅಲಂಕಾರವನ್ನು ಮಾಡಿದ್ದೀನಿ. ಈ ಮಡಿಕೆ ಇನ್ನೊಂದು ಇಡೋದಕ್ಕೆ ಇಷ್ಟ ಇಲ್ಲದೆ ಇರೋರು ಏನು ಮಾಡಿ ಅಂತಂದರೆ ಅದ್ರ ಮೇಲೆ ಒಂದು ಕೆಂಪು ವಸ್ತ್ರವನ್ನು ಇಡಿ ಅಥವಾ ಒಂದು ಪೇಪರನ್ನು ಮಡಚಿಬಿಟ್ಟು ಆ ಉಪ್ಪಿನ ಮೇಲಿಟ್ಟು ಅದ್ರ ಮೇಲೆ ನಾನಿವಾಗ ಹಾಕ್ತಾ ಇರೋಂತಹ ವಸ್ತುಗಳನ್ನು ಹಾಕಿ. ಮೊದಲನೇದಾಗಿ ಒಂದಷ್ಟು ಕಾಯಿನ್ಗಳನ್ನ ನಾನು ಅದರೊಳಗಡೆ ಹಾಕ್ಕೊಂಡಿದ್ದೀನಿ. ದುಡ್ಡು, ನೀವು ಹಣವನ್ನಾದರೂ ಹಾಕ್ಬೋದು, ಅಂದರೆ ನೋಟನ್ನಾದರೂ ಇಡ್ಬೋದು, ಕಾಯಿನನ್ನಾದರೂ ಇಡ್ಬೋದು, ಅದು ನಿಮ್ಗೆ ಇಷ್ಟಕ್ಕೆ ಬಿಟ್ಟದ್ದು. ಅನಂತರ ಒಂದು ಬೆಳ್ಳಿ ನಾಣ್ಯವನ್ನು ಹಾಕಿದ್ದೀನಿ. ಅದರ ಜೊತೆ ಯಾವುದಾದ್ರೂ ಒಂದು ನಿಮ್ಮ ಚಿನ್ನದ ಒಡವೆಯನ್ನು ಅಥವಾ ಚಿನ್ನದ ಏನಾದರೂ ಒಂದು ಅದರೊಳಗಡೆ ಹಾಕಬೇಕಾಗತ್ತೆ. ಇದರೊಳಗಡೆ ಹಾಕೋ ಉದ್ದೇಶ ಏನಂದರೆ, ನಾವು ಹಾಕ್ತಾ ಇರುವಂತಹ ಎಲ್ಲ ವಸ್ತು ಕೂಡ ದ್ವಿಗುಣಗೊಳ್ಳಲಿ, ಅಂದರೆ ಅಕ್ಷಯವಾಗಲಿ ಅಂತ ಕಾರಣಕ್ಕೆ ಈ ಒಂದು ಅಕ್ಷಯ ಪಾತ್ರೆ ಒಳಗೆ ಈ ವಸ್ತುವನ್ನೆಲ್ಲ ಹಾಕ್ತಾಯಿದ್ದೀವಿ. ಚಿನ್ನ, ಬೆಳ್ಳಿ ಹಾಗೆ ದುಡ್ಡು ಜೊತೆಗೆ ಆ ಲಕ್ಷ್ಮಿಯ ಸ್ವರೂಪವಾಗಿರುವಂತಹ ಅರ್ಶಿಣದ ಕೊಂಬು, ಕವಡೆ, ಗೋಮತಿ ಚಕ್ರ ಇದನ್ನೆಲ್ಲನೂ ನಾನಿವಾಗ ಆ ಅಕ್ಷಯ ಪಾತ್ರೆಯ ಒಳಗಡೆ ಹಾಕ್ಕೊಂಡಿದ್ದೀನಿ. ಉಪ್ಪು ಕೂಡ ಲಕ್ಷ್ಮಿಯ ಸ್ವರೂಪ, ಹಾಗೆ ಅನ್ನಪೂರ್ಣೇಶ್ವರಿ ದೇವಿಯ ಸ್ವರೂಪ. ಹಾಗಾಗಿ ಉಪ್ಪಿನ ಬದಲು ಅಕ್ಕಿಯನ್ನು ಕೂಡ ಹಾಕಿ ನೀವು ಅಕ್ಷಯ ಪಾತ್ರೆಯನ್ನು ಪ್ರತಿಷ್ಠಾಪನೆ ಮಾಡ್ಬೋದು. ಧಾನ್ಯದ ಕೊರತೆ ನಮಗೆ ಯಾವುದೇ ಕಾರಣಕ್ಕೂ ಒಂದು ವರ್ಷವಿಡೀ ಬಾರದೇ ಇರಲಿ ಅಂತ ಉಪ್ಪು ಅಥವಾ ಅಕ್ಕಿಯನ್ನು ಹಾಕಿ ಪೂಜೆ ಮಾಡುವಂಥದ್ದು. ಇವಾಗ ಈ ಅಕ್ಷಯ ಪಾತ್ರೆಗೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ ಜೊತೆಗೆ ಒಂದು ಹೂವನ್ನು ಇಟ್ಟು ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ಬೇಕು. ಲಕ್ಷ್ಮೀ ದೇವಿಯನ್ನು ಮನಸ್ಫೂರ್ತಿಯಾಗಿ ಬೇಡ್ಕೊಳ್ಳಿ. ನಾನು ಏನೇನು ವಸ್ತುಗಳನ್ನು ಈ ಅಕ್ಷಯ ಪಾತ್ರೆ ಒಳಗಡೆ ಹಾಕಿದ್ದೀನೋ ಅದೆಲ್ಲವೂ ಕೂಡ ಯಾವುದೇ ಕಾರಣಕ್ಕೂ ನಮ್ಮ ಮನೆಯಲ್ಲಿ ಖಾಲಿ ಆಗಬಾರ್ದು, ಹೆಚ್ಚಬೇಕು ನಮ್ಮ ಮನೆಯಲ್ಲಿ ಸಕಲ ಅಷ್ಟೈಶ್ವರ್ಯಗಳು ಕೂಡ ನೀನು ದಯಪಾಲಿಸಬೇಕು ಅಂತ ಲಕ್ಷ್ಮೀ ದೇವಿಯನ್ನು ಬೇಡಿಕೊಂಡು ಇದಕ್ಕೆ ಪೂಜೆಯನ್ನು ಮಾಡಬೇಕಾಗತ್ತೆ. ಮೊದಲು ಧೂಪ ಹಾಗೆ ದೀಪ ಮೊದಲೇ ಹಚ್ಚಿದ್ದೀನಿ. ಧೂಪ ಮಾಡಿ ಅನಂತರ ಮಹಾಮಂಗಳಾರತಿ ಮಾಡಿ ಏನಾದರೂ ನೈವೇದ್ಯಕ್ಕೆ ಇಡಬೇಕಾಗತ್ತೆ.
ನೀವು ಇದನ್ನು ಸಪ್ರೇಟಾಗಿ ಏನು ಮಾಡಬೇಕಾಗಿಲ್ಲ, ದೇವ್ರ ಮನೇಲೇ ಮಾಡಿದ್ರೇ ಒಳ್ಳೆಯದು. ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಈ ಒಂದು ಅಕ್ಷಯ ಪಾತ್ರೆಯನ್ನು ಪ್ರತಿಷ್ಠಾಪನೆ ಮಾಡಿ ಅಕ್ಷಯ ತೃತೀಯ ದಿನ ಆ ಪೂಜೆ ಮಾಡಿ. ಹಾಗೆ ಅಕ್ಷಯ ತೃತೀಯ ದಿನ ನೀವೇನಾದರೂ ಒಡವೆನ ತಂದರೆ ಅದನ್ನು ಕೂಡ ನೀವು ಲಕ್ಷ್ಮೀ ದೇವಿಗೆ ಇಟ್ಟು ಅನಂತರ ನೀವು ಹಾಕ್ಕೊಳ್ಬೇಕು. ಈ ಅಕ್ಷಯ ಪಾತ್ರೆಯನ್ನು ಕೇವಲ ಅಕ್ಷಯ ತೃತೀಯ ದಿನ ಮಾತ್ರನೇ ಪೂಜೆ ಮಾಡಬೇಕು ಅನ್ನೋ ಹಾಗೆ ಏನಿಲ್ಲ. ಪ್ರತಿ ಶುಕ್ರವಾರದ ದಿನ ಕೂಡ ನೀವು ಈ ರೀತಿ ಅಕ್ಷಯ ಪಾತ್ರೆಯನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ಬೋದು. ಅದರಲ್ಲೂ ಅಕ್ಷಯ ತೃತೀಯ ದಿನವೇ ನೀವು ಈ ರೀತಿ ಅಕ್ಷಯ ಪಾತ್ರೆಯನ್ನು ಪ್ರತಿಷ್ಠಾಪನೆ ಮಾಡಿದ್ರೆ ತುಂಬ ಒಳ್ಳೆಯದು. ನೋಡಿದ್ರಲ್ವಾ ಸ್ನೇಹಿತರೆ, ಅಕ್ಷಯ ಪಾತ್ರೆಯ ಮಹತ್ವವೇನು, ಹಾಗೆ ಅದನ್ನು ಯಾವ ರೀತಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ಬರೆದು ತಿಳಿಸಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.